ಹಲೋ ನಾರೇ.
ಹಲೋ, ಯಾರು ನೀನು?
ಯಾರ?
ನನ್ನ ಹೆಸರು
ಹರಿಶ್ಚಂದ್ರ.
ನೋಡು, ನನ್ನ ಹೆಸರು ರಾಣಿ ಅಲ್ಲ, ರಾಜೇಶ್ವರಿ.
ವಾವ್, ಮೆಚ್ಚಿದೆ ಈ ನಿನ್ನ ಸ್ವಚ್ಛವಾದ ಹೆಸರಿಗೆ. ಅಂದಿನ ರಾಜ್ಯ ಮನೆತನದ ಹೆಣ್ಣು ಇಂದು ಕಣ್ತುಂಬ ಕಾಣುವ ಅದೃಷ್ಟ ನನ್ನದಾಯಿತೆಂದರೆ ತಪ್ಪಾಗಲಾರದು.
ಏ ಮಿಸ್ಟರ್, ಮರ್ಯಾದೆ ಕೊಟ್ಟು ಮಾತನಾಡೋದನ್ನ ಕೆಲ ತಕೋ.
ಮರ್ಯಾದೆ ಲೇಹನೆ, ನಿನ್ನ ಮರ್ಯಾದೆ ನಿನಗೆ ಗೊತ್ತಿಲ್ಲ. ಮರ್ಯಾದೆ ಎಂಬ ಮೂರಕ್ಷರ ಮರೆತು ತೊಡೆ ಕಾಣುವ ಹಾಗೆ ಮಿಡಿತೊಟ್ಟು ಬೀದಿ ಬೀದಿ ತಿರುಗುವ ಬಜಾರಿ ಹೆಣ್ಣುನೇ ನಿನಗೆ ನಾನು ಮರ್ಯಾದೆ ಕೊಡ್ಬೇಕೇ?
ಏಯ್, ನಾನ್ ಯಾರು ಗೊತ್ತಾ? ಇಡೀ ಊರನ್ನೇ ತನ್ನ ಕೈ ಬೆರಳಲ್ಲಿ ಆಡಿಸುತ್ತಿರುವ ಶ್ರೀಮಂತ ಉಗ್ರದೇವನ ಏಕೈಕ ಮುದ್ದಿನ ತಂಗಿ ರಾಜೇಶ್ವರಿ ಅಂತ. ಮೊದ್ಲು ನನ್ನ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡು ಮಾತನಾಡು, ಅರ್ಥವಾಯ್ತಾ?
ಅರ್ಥ ಲೇಹನೆ, ನೀನು ಶ್ರೀಮಂತ ಉಗ್ರ ದೇವನ ತಂಗಿ ಆದ್ರೇನು, ಆ ದೇವೇಂದ್ರನ ತಂಗಿ ಆದ್ರೆ ನನಗೇನು? ಆ ಸೃಷ್ಟಿಕರ್ತ ಬ್ರಹ್ಮ ಈ ಭೂಮಿಗೆ ಕಳಿಸಿಕೊಡ್ಬೇಕಾದ್ರೆ ನಿನಗೇನಾದ್ರೂ ಸ್ಪೆಷಲ್ ಇಟ್ಟು ಕೊಟ್ಟು ಕಳಿಸಿರುವಣ? ಸರ್ವ ಸ್ತ್ರೀಯರಿಗೂ ಇರುವ ವಸ್ತು ನಿನಗಿಟ್ಟಿರುವಾಗ ಯಾ ಸೃಷ್ಟಿಕರ್ತ ಭಗವಂತನಾದ ಬ್ರಹ್ಮ ನಿನಗೇನಾದ್ರೂ ಸ್ಪೆಷಲ್ ಇಟ್ಟು ಕೊಟ್ಟು ಕಳಿಸಿರುವಣ ಈ ಭೂಮಿಗೆ?
ಏ ಮಿಸ್ಟರ್, ಇದು ಮಾಡರ್ನ್. ನಾನು ಹೇಗ್ ಬೇಕಾದ್ರೂ ಬಟ್ಟೆ ಹಾಕಿಕೊಳ್ತೀನಿ, ಹೇಗ್ ಬೇಕಾದ್ರೂ ತಿರುಗಾಡ್ತೀನಿ. ಅದನ್ನ ಕೇಳೋದಕ್ಕೆ ನೀನ್ಯಾರು? ಏ, ನಮ್ಮಂತ ಶ್ರೀಮಂತ ಕುಮಾರಿಯರು ಈ ರೀತಿ ಬಟ್ಟೆ ಹಾಕಿದ್ರೆ ಸಾಕು, ಹೊಟ್ಟೆ ಕಿಚ್ಚು ಪಡ್ತಾರೆ ನಿಮ್ಮಂತ ಗಂಡಸರು.
ಹೊಟ್ಟೆ ಕಿಚ್ಚ ಲೇಹನೆ, ಮೆಚ್ಚಬೇಕು ನೀನು ಉಚ್ಚರಿಸಿದ ಮಾತಿಗೆ ಈ ಪ್ರಪಂಚದ ಚಕ್ರವರ್ತಿಗಳು.
ಏ ಮಿಸ್ಟರ್, ಯಾವ ಸಂಸ್ಕೃತಿ ಯಾವ ಯುಗದ ಬಗ್ಗೆ ಮಾತನಾಡ್ತಿದ್ದೀಯಾ ನೀನು? ನೋಡು, ಈಗಿನ ಕಾಲದಲ್ಲಿ ಸ್ತ್ರೀಯರು ಪುರುಷರು ಎಲ್ಲ ಒಂದೇ ಸಮಾನವಾಗಿರ್ಬೇಕು. ನನ್ನ ಹತ್ರ ಹಣವಿದೆ, ನಾನು ಯಾವ ಬೇಕಾದ್ರೂ ಬಟ್ಟೆ ಹಾಕಿಕೊಂಡು ತಿರುಗಾಡ್ತೀನಿ. ನೋಡು, ಯಾವ್ದೋ ಬಡಪಾಯಿ ಹೆಣ್ಣು 200-300 ಕೊಟ್ಟು ಸೀರೆ ಸುತ್ಕೊಂಡು ಓಡಾಡಿದ್ರೆ ಅದಕ್ಕೆ ನನಗೇನು? ನಾನು ಚೆಲುವಿನ ಚಿಲಿಪಿಲಿ, ನಾನು ಹೇಗ್ ಬೇಕಾದ್ರೂ ಇರ್ತೀನಿ.
ಏ ರಾಜಿ, ಅಲ್ಲಿ ನೋಡು ಆ ಪ್ರಕೃತಿ, ಅದನ್ನು ನೋಡಿದ್ರೆ ಆಗುವುದು ಆಕೃತಿ. ಈ ರೀತಿ ವೇಷಭೂಷಣ ಧರಿಸಿದಕ್ಕಾಗಿ ಈ ಜಗತ್ತಿನಲ್ಲಿ ನಡೆಯುತ್ತದೆ ಕೆಟ್ಟ ಕೆಟ್ಟ ವಿಕೃತಿ.
ಆ ಸಂಸ್ಕೃತಿಯ ಪಾಠ ನಾನು ಮುಂದೆ ಹೇಳೋದಕ್ಕೆ ಬರಬೇಡ. ನಮ್ಮ ಹತ್ರ ಸಾಕಷ್ಟು ಹಣವಿದೆ, ಬೇಕಾದ ಬಟ್ಟೆ ತಗೊಂಡು ಬೇಕಾದಾಗ ಹಾಕಿಕೊಂಡು ತಿರುಗಾಡುತ್ತೇವೆ. ಈಗಿನ ಕಾಲದಲ್ಲಿ ಸ್ತ್ರೀಯರು ಪುರುಷರು ಸರಿ ಸಮಾನವಾಗಿರ್ಬೇಕು. ಬಡ ಹೆಣ್ಣು ಮಕ್ಕಳು ಹಣವಿಲ್ಲದ ಕಾರಣ ಸಂತೆಯಲ್ಲಿ ಇಟ್ಟ 200-300 ಸೀರೆ ಸುತ್ಕೊಂಡು ಅಡ್ಡಾಡ್ತಾರೆ. ಆದ್ರೆ ನಾನು ಹಾಗಲ್ಲ, ಶ್ರೀಮಂತರ ಮುತ್ತಿನ ತಂಗಿ ಇದ್ದೇನೆ ನಾನು.
ಶ್ರೀಮಂತನ ತಂಗೆ ಲೇಹನೆ, ನಿಮ್ಮಂತ ಶ್ರೀಮಂತ ನಾರಿಯರ ಸಾಧನೆಯನ್ನು ಸಾರಿ ಸಾರಿ ಹೇಳುವೆ ತಿಳಿದುಕೋ. ತೊಡೆ ಕಾಣುವ ಹಾಗೆ ಮಿಡಿತಟ್ಟು ಬಡ ಹುಡುಗನಿಗೆ ಪ್ರೀತಿಯ ಹುಚ್ಚು ಹಿಡಿಸಿ ಅವನನ್ನು ಮರ್ಡರ್ ಮಾಡಿಸಿದ ಹೇಸಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ತನ್ನ ಕಾಮದ ಪಿತ್ತ ನೆತ್ತಿಗೇರಿ ಕಂಡ ಕಂಡ ಹುಡುಗನನ್ನು ಕ್ಲಬ್ನೊಂದಿಗೆ ತನ್ನ ಕಾಮದ ದಾಹ ತೀರಿಸಿಕೊಂಡ ಶ್ರೀಮಂತ ಮಹಾರಾಣಿಯರಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಗಂಡಿನ ಸರಿ ಸಮಾನರೆಂದು ಕಂಡ ಕಂಡ ಗಂಡಸರೊಂದಿಗೆ ನಕ್ಕು ನಲಿದಾಡಿ ಗಂಡಸರ ತಲೆ ಕೆಡಿಸಿದ ಹುಚ್ಚು ಹುಡುಗಿಯರೆಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ. ಹಣದಿಂದಲೇ ತನ್ನ ಕಾಮದ ಮೋಹವನ್ನು ತೀರಿಸಿಕೊಂಡ ಶ್ರೀಮಂತ ನಾರಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಲೇ ರಾಜೇ, ಹಣ ಇದೆ ಎಂದು ತಿರುಗಾಡುವ ಪ್ರತಿಯೊಂದು ಹೆಣ್ಣು, ಅದರಲ್ಲಿಯೂ ಕೂಡ ನೀನೊಬ್ಬಳು ಶ್ರೀಮಂತ ಸೂಳೆ.
You bloody bitch, ನನ್ನನ್ನ ಶ್ರೀಮಂತ ಸೂಳೆ ಎಂದು ಮಾತಾಡ್ತೀಯ?
ಲೇ ರಾಜೇ, ಈ ಹರಿಶ್ಚಂದ್ರ ಬಿಡುವ ಉಸಿರಿಗೆ ನಿಮ್ಮಂತ ಶ್ರೀಮಂತ ನಾರಿಯರು ಹಾಕಿರುವ ಉಡುಪು ಕಳಚಿ ನೆಲಕ್ಕೆ ಬೀಳೋದು. ಅಂತದ್ರಲ್ಲಿ ನನ್ನ ಕೆನ್ನೆಗೆ ಹೊಡೆಯಲು ಕೈ ಎತ್ತಿದೆಯಾ ಹೆಣ್ಣೆ? ಅದಕ್ಕೋಸ್ಕರ ಹಾಕುವೆ ನಾನೊಂದು ಷರತ್ತು. ಅದಕ್ಕೊಪ್ಪದಿದ್ದರೆ ನಿನಗಾಗುವುದು ಆಪತ್ತು. ಆಮೇಲೆ ತಿಳಿಯುತ್ತದೆ ಈ ಹರಿಶ್ಚಂದ್ರನ ತಾಕತ್ತು.
ಅದ್ಯಾವ ನಿನ್ನ ಷರತ್ತು?
ಒಂದು ಹಾಡು ಹೇಳು.
ಇಲ್ಲ ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ಈ ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಕೊಡಲೇಬೇಕೊಂದು ಸಿಹಿ ಮೊತ್ತ.
ಏನು ಮುತ್ತು ಕೊಡ್ಬೇಕ? ನೋ, ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಅಂದ್ರೆ ಆಗ ಒಂದು ಹಾಡು ಹೇಳು.
ಇಲ್ಲ, ನನಗೆ ಹಾಡೋದಕ್ಕೆ ಬರೋದಿಲ್ಲ.
ಇಲ್ಲ ಅಂದ್ರೆ ನಿನ್ನ ಅಜ್ಜಿ ನೀನೇ ಇಲ್ಲ.
ಛೇ, ಈ ಪಾಪಿ ಕೈಗೆ ಬಂದು ಸಿಕ್ಕಾಕೊಂಡ್ಬಿಟ್ಟೆ. ಈಗ ಇವನು ಹೇಳಿದಂತೆ ಕೇಳಿ ಆದಷ್ಟು ಬೇಗನೆ ಇಲ್ಲಿಂದ ಪಾರಾಗ್ಲೇಬೇಕು.
ಏ ಬುಲ್ಬುಲ್, ಏನು ವಿಚಾರ ಮಾಡುತ್ತಿರುವೆ? ಹಾ, ಶುರು ಮಾಡು ನವಿಲಿನ ನೃತ್ಯ.
ಸರಿ, ನಿನ್ನಿಷ್ಟದಂತೆ ಹಾಡ್ತೇನೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Marriage propose But God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಆಹಾ ಲಾ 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 ಲಾ, ಹೇ ಹೇ ಆಹಾ ಲಾ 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 ಲಾ, ಹೇ ಹೇ ಹೇ.
ಸರಿ, ನಿಮ್ಮ ಇಷ್ಟದಂತೆ ಹಾಡಿದ್ದೇನೆ. ನಾನಿನ್ನು ಹೋಗ್ಬೋದಾ?
ಏ ಹುಡುಗಿ, ಏನೋ ಉಚ್ಚರಿಸಿದಂತಿತ್ತು, ಸರಿಯಾಗಿ ಕೇಳಿಲ್ಲ. ಇನ್ನೊಂದ್ಸಾರಿ ಹೇಳ್ಬೋದು?
ನಾನಿನ್ನು ಹೋಗ್ಬೋದೇ?
ಹೋಗಬಹುದೇ? ಲೇ ಹೆಣ್ಣೆ, ನೀನೊಂದು ಹೆಣ್ಣು, ನಾನೊಂದು ಗಂಡು. ಜಡೆ ಹೊತ್ತ ಹೆಣ್ಣಿಗೆ ಇಷ್ಟು ರೋಷ ಆವೇಶ ಇರಬೇಕಾದ್ರೆ ಇನ್ನು ಮೀಸೆ ಹೊತ್ತ ಗಂಡಸು ನಾನು, ನನಗಿನ್ನೆಷ್ಟಿರ್ಬೇಡ. ನನ್ನ ಕೆನ್ನೆಗೆ ಹೊಡೆಯಲು ಕೈ ಎತ್ತಿದೆಯಲ್ಲ, ಅದಕ್ಕೋಸ್ಕರ ಹಾಡಿಸಿ ಈ ಶಿಕ್ಷೆ ನಿನಗೆ ಕೊಟ್ಟಿರುವೆ. ಬರ್ತೀನಿ ರಾಜೇ, ಬಂದೇ ಬರ್ತೀನಿ. ಲಕ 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 ಲಕ.
ಹೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದನು ಸುಂದರ, ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ. ಪ್ರೀತಿ ಕೊಂದ ಕೊಲೆಗಾತಿ ನಾ ಹೇಳೋ ಕತೆಗೆ ಸ್ಫೂರ್ತಿ ಸ್ಫೂರ್ತಿ. ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದರು.
ಥು, ನಾನೊಬ್ಳೆ ಸಿಕ್ಕಿದ್ದೇನಂತ ನನಗೆ ತಕ್ಕ ಶಿಕ್ಷೆ ಕೊಟ್ಟು ಹೋಗ್ತಾ ಇದ್ದಿಲ್ಲ. ನೋಡ್ತಾ ಇರು, ನಿನ್ನ ಮೇಲೆ ನನ್ನ ಸೇಡು ತೀರಿಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ರಾಜರಾಜೇಶ್ವರಿನೇ ಅಲ್ಲ.
ತಂದೆ ಮಾರುತೀಶ್ವರ, ಯಾಕೆ ನಿನಗೆ ಈ ರೀತಿ ಕಷ್ಟ ಕೊಡುತ್ತಿರುವೆ? ನಾನು ಚಿಕ್ಕಂದಿನಲ್ಲಿರುವಾಗ ನನ್ನ ತಂದೆ ತಾಯಿಯನ್ನು ಕಿತ್ತುಕೊಂಡೆ. ಈಗ ನಾನು ಮನಸಾರೆ ಮೆಚ್ಚಿದ ನನ್ನ ಕಾವೇರಿಯನ್ನು ದೂರ ಮಾಡಿದೆ. ಯಾಕೆ ಈ ರೀತಿ ನನಗೆ ಕಷ್ಟದ ಮೇಲೆ ಕಷ್ಟ ಕೊಡುತ್ತಿರುವೆ? ನಾನು ಈ ಭೂಮಿಯಲ್ಲಿ ಜನಿಸಿದ್ದಪ್ಪ. ಹೇಳು ತಂದೆ, ಹೇಳು, ಯಾವ ತಪ್ಪಿಗೆ ಈ ಶಿಕ್ಷೆ? ಇಲ್ಲ, ಇಲ್ಲ, ಇಲ್ಲ. ಆ ನನ್ನ ಕಾವೇರಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಹೇಳಿ ಅಲ್ಲ. ಅವಳ ಸಾವು ಆತ್ಮಹತ್ಯೆ ಅಲ್ಲ, ಕೊಲೆ. ಇದು ಖಂಡಿತ ಕೊಲೆ. ಅಷ್ಟೇ ಅಲ್ಲ, ಅವಳ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಇದನ್ನು ತನಿಖೆ ಮಾಡಿ ತಪ್ಪಿತಸ್ಥರನ್ನು ಸೆರೆಮನೆಗೆ ಸೇರಿಸುತ್ತದೆ ನನ್ನ ಹೋರಾಟ. ಲೇ ವ್ಯಾಘ್ರ ಉಗ್ರದೇವ, ನನ್ನ ಮೇಲಿನ ಶೇಡಿಗಾಗಿ ನನ್ನ ಕಾವೇರಿಯನ್ನು ಬಲಿ ತೆಗೆದುಕೊಂಡಿರಲ್ಲ, ಇದರ ಪ್ರತಿಕಾರವಾಗಿ ನಿನ್ನ ತಂಗಿ ರಾಜೇಶ್ವರಿಯ ಮೇಲೆ ತೀರಿಸಿಕೊಳ್ಳುತ್ತೇನೆ. ಇದಕ್ಕಾಗಿ ಈ ಸಮಾಜವೇ ನನ್ನನ್ನು ದ್ವೇಷಿಸಿದರೂ ಚಿಂತೆ ಇಲ್ಲ. ನನ್ನ ಹಠ ಬಿಡುವುದಿಲ್ಲ. My name is ಆಸ್ವಾದನೆ ಅಲ್ಲ. <laughs>